Hi friends, welcome back to Vani vlogs. Friends, ನಾನಿವತ್ತು ಇಲ್ಲಿ ನಿಸರ್ಗ ಶುದ್ಧ ಆಯಿಲ್ ಆ್ಯಂಡ್ ನ್ಯಾಚುರಲ್ಸ್ ಅನ್ನೋ ಅಂಗಡಿಗೆ ಬಂದಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆ ಕಡಲೆಕಾಯಿ ಎಣ್ಣೆ ಬೇಕಾಗಿತ್ತು ಫ್ರೆಂಡ್ಸ್, ಹಾಗಾಗಿ ತೊಗೊಂಡೋಗೋಣ ಅಂತ ಬಂದಿದ್ದೆ. ಹಾಗೆ ಒಂದು ವಿಡಿಯೋ ಶೂಟ್ ಮಾಡಿಕೊಂಡೆ, ನಿಮಗೂ ಕೂಡ ಶೇರ್ ಮಾಡೋಣ, ಇಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ತೋರಿಸ್ಬೇಕು ಅಂತ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಏನೆಲ್ಲ ಸಿಗುತ್ತೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾವಿನ್ನು ಏನೇ ಚೂಸ್ ಮಾಡಬೇಕು ಅಂದರೂ ಸ್ವಲ್ಪ ನಮ್ಮ ಹೆಲ್ತಿಗೆ ಯಾವುದು ಒಳ್ಳೆಯದು ಅದನ್ನು ನೋಡಿಕೊಂಡು ಬಳಸ್ಕೋಬೇಕು ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಲೈಫು. ಎಲ್ಲ ಕೆಮಿಕಲ್ ಬಳಸಿರೋದೇ ತಿಂತಾಯಿದ್ರೆ ಆದಷ್ಟು ಬೇಗ ನಮ್ಮ ಹೆಲ್ತ್ ಹಾಳಾಗೋಗುತ್ತೆ. ನೋಡಿ ಫ್ರೆಂಡ್ಸ್, ಈ ಕಡೆ ಎಲ್ಲ ಕೊಬ್ಬರಿ ಎಣ್ಣೆ ಸೆಕ್ಷನ್ನು. ಇಲ್ಲಿ ಕೊಬ್ಬರಿ ಎಣ್ಣೆ ಎರಡು ಥರ ಇದೆ ಫ್ರೆಂಡ್ಸ್, ಒಂದು ತೆಂಗಿನಕಾಯಿಂದ ಮಾಡೋದು, ಒಂದು ಡೈರೆಕ್ಟಾಗಿ ಒಣ ಕೊಬ್ಬರಿಯಿಂದ ಮಾಡೋದು. ಇಲ್ಲಿ ಆರ್ಗ್ಯಾನಿಕ್ಸು ಇದೆ, ವಿತೌಟ್ ಆರ್ಗ್ಯಾನಿಕ್ಸು ಇದೆ ಫ್ರೆಂಡ್ಸ್. ಯಾಕಂದರೆ ಎರಡು ಥರನೂ ಇರುತ್ತೆ, ನಮ್ಗೆ ಯಾವ್ದು ಬೇಕು ಅಂತ ನಾವು ತಗೋಬೋದು. ನೋಡಿ, ಇಲ್ಲೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ಇದೆ. ಇಲ್ಲಿ ಜೀನಿ ಮೊಳಕೆ ಕಾಳಿಂದು ಪೌಡ್ರು ಪ್ಯಾಕೆಟ್ ಇದು. ಇಲ್ಲಿ ನೆಲ್ಲಿಕಾಯಿ ಮತ್ತು ಶುಂಠಿ ಒಣಗಿಸಿ ಪ್ಯಾಕೆಟ್ ಮಾಡಿಟ್ಟಿದ್ದಾರೆ. ರಾಗಿ, ಜೋಳ, ಅಕ್ಕಿ ಪ್ರತಿಯೊಂದು ಸಿಗುತ್ತೆ. ಇದೆಲ್ಲ ಆರ್ಗ್ಯಾನಿಕ್ ಸಾವಯವದಿಂದ ಬೆಳೆದಿರೋದು. ನೋಡಿ, ಇಲ್ಲಿ ಪೋಸ್ಟ್ರೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಇದೆಲ್ಲ ನಮಗೆ ಹಳ್ಳೀಲಿ ಈ ಥರ ಲೈಫ್ ಸ್ಟೈಲ್ ನೋಡ್ಬೋದು. ಅನ್ನದಾತ ನೀ ಒಲಿದರೆ ಬದುಕು ಬಂಗಾರ. ಹೌದು ಹೌದು, 100%. ನೋಡಿ ಫ್ರೆಂಡ್ಸ್, ಇದು ಎರಡು ಥರ ಕೊಬ್ಬರಿ ಎಣ್ಣೆ ಹೇಳಿದ್ನಲ್ವ, ಇದು ತೆಂಗಿನಕಾಯಿಯಿಂದ ಮಾಡಿರೋದು, ಹಾಗೆ ಇಲ್ಲಿ ಪಕ್ಕದಲ್ಲಿರೋದು ಒಣ ಕೊಬ್ಬರಿಯಿಂದ ಮಾಡಿರೋದು. ಈಗ ಬನ್ನಿ, ಈಗ ಕಡಲೆಕಾಯಿ ಎಣ್ಣೆ ಯಾವ ರೀತಿ ತೆಗಿತಾರೆ ಅಂತ ನೋಡ್ಕೊಂಬರೋಣ.
ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ ಫ್ರೆಂಡ್ಸ್ ಯಾವ ಥರ ತೆಗಿತಾರೆ ಅಂತ? ನನಗೆ ಫಸ್ಟ್ ಟೈಮ್ ನಾನು ನೋಡಿದ್ದು. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು ಅಂತ ಹೇಳ್ತಾಯಿದ್ರು. ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬೇಕಂತೆ. ನಮಗೆ 100%ಅಲ್ಲಿ 40% ಅಷ್ಟೇ ಆಯಿಲ್ ಸಿಗೋದು. ಈಗ 10 kg ಕಡಲೆಕಾಯಿ ಹಾಕಿದ್ರೆ, ಕಡಲೆಕಾಯಿ ಬೀಜ ಹಾಕಿದ್ರೆ ಒಂದು 4 ಲೀಟ್ರಷ್ಟು ಎಣ್ಣೆ ಸಿಗುತ್ತಂತೆ ಫ್ರೆಂಡ್ಸ್. ನೋಡಿ, ರೆಡಿ ಆಗ್ತಾಯಿದೆ ಇವಾಗ ಕಡಲೆಕಾಯಿ ಎಣ್ಣೆ ತೆಗಿಯೋಕ್ಕೆ. ಫ್ರೆಂಡ್ಸ್, ಈಗ ಮೊದಲೆಲ್ಲ ಏನು ಬರುತ್ತೋ ಅದನ್ನೆಲ್ಲ ತೆಗೆದು ಮತ್ತೆ ವಾಪಸ್ ಅದರೊಳಗಡೆನೆ ಹಾಕಬೇಕು. ನೋಡಿ, ಇವಾಗೆಲ್ಲ ತೆಗಿತಾ ಇದ್ದಾರೆ. ಇದೆಲ್ಲ ತೆಗೆದು ಮತ್ತೆ ಅದರೊಳಗಡೆನೆ ವಾಪಸ್ ಹಾಕ್ತಾರೆ. ನೋಡಿ, ಹಾಕ್ತಾ ಇದ್ದಾರೆ. ಈಗ ನೆಕ್ಸ್ಟು ಏನು ಬರುತ್ತೋ ಅದನ್ನು ಒಂದು 7 ಡೇಸ್ ಬಿಡಬೇಕಂತ ಫ್ರೆಂಡ್ಸ್. ಯಾಕಂದರೆ ಕಡಲೆಕಾಯಿ ಎಣ್ಣೆ ಅದು ಬರ್ತಿದ್ದಂಗೆ ಅದು ಉಪಯೋಗ್ಸೋಕ್ಕಾಗಲ್ಲ. ಒಂದು 7 ದಿನ ಬಿಡಬೇಕು ಅಂತ ಹೇಳಿದ್ರು. ಯಾಕೆಂದರೆ ಅದೆಲ್ಲ ತಿಳಿಯಾಗಿ ಮೇಲೆ ಬರುತ್ತಂತೆ. ನೋಡಿ, ಈಗ ಕಡಲೆಕಾಯಿ ಎಣ್ಣೆ ಬರ್ತಾ ಇದೆ ಈಗ. ನೋಡಿ, ಈ ರೀತಿ ಒಂದು 7 ದಿನ ಇಟ್ಟರೆ ಈ ಥರ ಎಣ್ಣೆ ರೆಡಿ ಆಗುತ್ತೆ. ಇದನ್ನು ಫಿಲ್ಟ್ರು ಮಾಡಿ ಎಲ್ಲ ಬಾಟಲ್ಗಳಿಗೆ ತುಂಬ್ತಾರೆ. ಡೈರೆಕ್ಟಾಗಿ ಕಡಲೆಕಾಯಿಂದನೇ ನಾವು ಎಣ್ಣೆ ತೆಗೆಸ್ಕೋಬೋದು. ಸುಮ್ಮನೆ ಮಿಕ್ಸ್ ಮಾಡಿರೋದು, ಬೇರೆ ಬೇರೆ ಏನೇನೋ ಮಿಕ್ಸ್ ಆಗಿರೋದೆಲ್ಲ ತಿನ್ನೋದಕ್ಕಿಂತ ಡೈರೆಕ್ಟಾಗಿ ನಾವೇ ಎಣ್ಣೆ ತೆಗೆಸ್ಕೊಂಬಂದು ಬಳಸ್ಕೋಬೋದು ಫ್ರೆಂಡ್ಸ್. ಯಾಕಂದರೆ ಅದು ಹೆಲ್ತ್ಗೆ ಒಳ್ಳೇದಲ್ವಾ, ಹಂಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಸ್ಟೋರೇಜ್ ರೂಮು. ಇಲ್ಲಿ ಪ್ಯಾಕ್ ಮಾಡೋಕ್ಕೆ ಏನೆಲ್ಲ ಬೇಕೋ ಅದು ಇಟ್ಟಿದ್ದಾರೆ.
ಸಾವಯವ ಪದಾರ್ಥಗಳು ಕನ್ನಡದಲ್ಲಿ ಹೇಳಬೇಕು ಅಂದರೆ ಗೊಬ್ಬರ ಹಾಕಿ ಬೆಳೆದಿರೋ ಅಂಥ ಪದಾರ್ಥಗಳು, ನ್ಯಾಚುರಲ್ ಆಗಿ ಸಿಗೋ ಗೊಬ್ಬರಗಳಾಕಿ ಬೆಳೆದಿರೋ ಅಂಥ ಪದಾರ್ಥಗಳಿದೆಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you for watching.